ಸುಮಾರು ದಶಕಗಳಿಂದ ದೊಡ್ಡಬಳ್ಳಾಪುರದಲ್ಲಿ ಈ ನೇಕಾರಿಕೆ ಉದ್ದಿಮೆಯನ್ನು ನಂಬಿಕೊಂಡು ಸಾವಿರಾರು ಜನ ಜೀವನ ಮಾಡ್ಕೊಂಡು ಬರ್ತಾಯಿದ್ರು. ಸುಮಾರು ವರ್ಷಗಳಿಂದ ಇದನ್ನು ಅವಲಂಬಿತರಾಗಿ ಸಾಕಷ್ಟು ಜನ ಇದರ ದುಡಿಮೆ ಮಾಡಿ ತಮ್ಮ ಮಕ್ಕಳನ್ನ ವಿದ್ಯಾವಂತರನ್ನ ಬುದ್ಧಿವಂತರನ್ನ ಮಾಡಿಕೊಂಡು ಮುಂದಕ್ಕೆ ಹೋಗ್ತಕ್ಕಂಥ ಇತಿಹಾಸ ನಮ್ಮ ಉದ್ಯೋಗಕ್ಕಿದೆ. ಈ ಮಧ್ಯಕಾಲದಲ್ಲಿ ಆಧುನಿಕ ಮಗ್ಗಗಳಿಂದ ತಯಾರಾಗಿರ್ತಕ್ಕಂಥ ಸೀರೆಗಳು ದೊಡ್ಡಬಳ್ಳಾಪುರಕ್ಕೆ ಪ್ರವೇಶ ಮಾಡಿ ನಾವು ಮಾಡ್ತಾ ಇರ್ತಕ್ಕಂಥ ಸೀರೆಗಳಿಗಿಂತ ಅರ್ಧ ಬೆಲೆಗೆ ಸೀರೆಯನ್ನು ಮಾರಾಟ ಮಾಡಿ ನಮ್ಮನ್ನು ಬೀದಿ ಪಾಲು ಮಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದು ಏನಕ್ಕಾಗಿದೆ ಅಂತಂದರೆ, ನಮಗೆ ದೊಡ್ಡಬಳ್ಳಾಪುರದಲ್ಲಿ ಏನು ನಾವು ತಯಾರು ಮಾಡ್ತಕ್ಕಂಥ ಸೀರೆ ಇದ್ದೀವಿ, ಅದನ್ನು ಸೂರತ್ ಅಂತ ದೊಡ್ಡ ದೊಡ್ಡ ಮಿಲ್ಲುಗಳಲ್ಲಿ ನಾವು ಒಂದು ವಾರ ತಯಾರು ಮಾಡ್ತಕ್ಕಂಥ ಸೀರೆಗಳನ್ನು ಒಂದೇ ದಿನದಲ್ಲಿ ತಯಾರು ಮಾಡ್ತಾರೆ. ಅವ್ರ ಪ್ರೊಡಕ್ಷನ್ ಜಾಸ್ತಿ ಆಗಿ ಆ ಸೀರೆಗಳನ್ನು ದೊಡ್ಡಬಳ್ಳಾಪುರ ತಗೊಂಬಂದು ನಮ್ಮ ಮೇಲೆ ಹೇರಿಕೆ ಮಾಡಿ ಅತಿ ಕಮ್ಮಿ ಬೆಲೆಗೆ ಮಾರಿ ನಮ್ಮನ್ನು ಬೀದಿ ಪಾಲು ಮಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಒಂದು ದುರದೃಷ್ಟವಶಾತ್ತು ನಮ್ಮ ಬಾಧೆ ಏನು ಅಂತಂದರೆ, ನಮ್ಮ ನೇಕಾರ ಸಮುದಾಯಕ್ಕೆ ಸೇರ್ತಕ್ಕಂಥ ಕೆಲವರು ನಮ್ಮ ಉದ್ಯಮವನ್ನು ತಗೊಂಡೋಗಿ ಸೂರತ್ನಲ್ಲಿ ಪರಿಚಯ ಮಾಡಿ ಅಲ್ಲಿರ್ತಕ್ಕಂಥ ಮಗ್ಗಗಳಿಗೆ ನಮ್ಮ ಉದ್ಯೋಗವನ್ನು ಪರಿಚಯಿಸಿ ಆ ಮಗ್ಗಗಳಲ್ಲಿ, ಅಂದರೆ ಆಧುನಿಕವಾಗಿರ್ತಕ್ಕಂಥ ರೇಪಿಯರ್ ಮತ್ತು ಏರ್ಜೆಟ್ ಮಗ್ಗಗಳಲ್ಲಿ ಹಾಕಿ ನಮ್ಮಲ್ಲಿ ಮೂರು ಗಂಟೆಗೆ ನೇಯ್ತಕ್ಕಂಥ ಸೀರೆಯನ್ನು ಒಂದು ಗಂಟೆಗೆ ತಯಾರು ಮಾಡಿಸಿ ನಮ್ಮ ಮೇಲೆ ಏರಿಕೆ ಮಾಡಿ ಇವತ್ತು ದುಸ್ತರವಾಗಿದ್ದ ಪರಿಸ್ಥಿತಿಗೆ ಬಂದಿದ್ದೀವಿ. ಇವತ್ತು ಪ್ರೊಡಕ್ಷನ್ ಯಾವಾಗ ಜಾಸ್ತಿ ಆಯಿತು, ನಾವು ಯಾವುದೇ ಕಾರಣಕ್ಕೂ ನಮ್ಮ ಸೀರೆಯನ್ನು ಹೆಚ್ಚು ರೇಟ್ಗೆ ಮಾರಲಿಕ್ಕೆ ಸಾಧ್ಯನೇ ಆಗಿಲ್ಲ. ಇನ್ನೊಂದು ಪರಿಸ್ಥಿತಿ ಮುಖ್ಯವಾಗಿ ನಾವು ಈಗಾಗಲೇ ಮೊದಲು ಡ್ರಾಬಾಕ್ಸ್ ಮಗ್ಗ ಇತ್ತು, ಡ್ರಾಬಾಕ್ಸ್ ಮಗ್ಗದಿಂದ ಕಂಪ್ಯೂಟರ್ ಮಗ್ಗಕ್ಕೆ ಬಂದಿದ್ದೀವಿ. ಸಾಕಷ್ಟು ನೇಕಾರರು ಸಾಲ ಸೋಲುಗಳನ್ನು ಮಾಡಿಕೊಂಡು ಎಲ್ಲ ಬ್ಯಾಂಕ್ಗಳಲ್ಲಿ, ಸಹಕಾರ ಸಂಘಗಳಲ್ಲಿ ಬ್ಯಾಂಕ್ಗಳ ಸಾಲ ಪಡ್ಕೊಂಡು ಬಂದು ಮಗ್ಗಗಳಲ್ಲಿ ಬಂಡವಾಳ ಹಾಕಿ ಈಗಾಗಲೇ ಚೇತರಿಸ್ಕೊಳ್ತಕ್ಕಂಥ ಕಾಲದಲ್ಲಿ ಈ ಆಧುನಿಕ ತಂತ್ರಜ್ಞಾನದಿಂದ ನಮಗೆ ಭಾರಿ ಹೊಡೆತ ಬೀಳ್ತಾ ಇದೆ. ಭಾರಿ ಹೊಡೆತ ಅಂತಂದರೆ ಪ್ರತಿದಿನ ಹತ್ತಾರು ಸಾವಿರ ಸೀರೆಗಳು ದೊಡ್ಡಬಳ್ಳಾಪುರಕ್ಕೆ ನಮ್ಮ ನೇಕಾರ ಮುಖಂಡ ತರಿಸ್ತಾ ಇದೆ. ನಮ್ಮ ಕೋರಿಕೆ ಒಂದೇ, ಈ ಕೂಡಲೇ ಇದನ್ನು ನಿಲ್ಲಿಸಬೇಕು. ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ಕ್ರಮ ಜರುಗಿಸಬೇಕು. ಈ ಕೂಡಲೇ ಅದು ನಿಲ್ಲಿಸಬೇಕು. ನಿಲ್ಲಿಸದೇ ಇದ್ದಂಥ ಪಕ್ಷದಲ್ಲಿ ನಾವೆಲ್ಲ ಸಂಪೂರ್ಣವಾಗಿ ಬೀದಿ ಪಾಲಾಗ್ತೀವಿ. ಯಾವುದೇ ಬ್ಯಾಂಕ್ಗೂ ಸಾಲ ತಂದಿರ್ತಕ್ಕಂಥ ಬ್ಯಾಂಕ್ಗೆ ಹಣ ಸಂದಾಯ ಮಾಡಲಿಕ್ಕಾಗಲ್ಲ. ನಮ್ಮ ಮನೆ ಮಠಗಳ ಹರಾಜಾಗ್ತಾರೆ. ನೋವನ್ನು ತಾಳಲಾರದೆ ಕಾರ್ಮಿಕರು ಒಂದು, ನಾನು ಬಾಧೆಯಿಂದ ಹೇಳ್ತೀನಿ ಮಾತನ್ನ, ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆದರೂ ಆಶ್ಚರ್ಯ ಇಲ್ಲ. ಈಗಾಗಲೇ ಭುವನೇಶ್ವರದಲ್ಲಿ ನಮ್ಮ ಮಿತ್ರರು ಹೇಳ್ತಾ ಇದ್ರು, ಈ ಬಾಧೆಯನ್ನು ತಾಳಲಾರದೆ ನಮ್ಮ ನೇಕಾರ ಮಿತ್ರರು ತಮ್ಮ ನಾಲ್ಕು ಮಗ್ಗಗಳ ಮತ್ತು ಮಗ್ಗವನ್ನು ಮೂವತ್ನಾಲ್ಕು ಲಕ್ಷ ರೂಪಾಯಿಗೆ ನನಗೆ ಮಾರಿದ್ದಾರೆ. ಈ ಪರಿಸ್ಥಿತಿ ನಿರ್ಮಾಣ ಆದರೆ ತುಂಬ ದುಸ್ತರವಾಗ್ತದೆ. ಇದನ್ನು ನಂಬಿಕೊಂಡು ಜೀವನ ಮಾಡ್ತಕ್ಕಂಥ ಸಾವಿರಾರು ಜನಗಳು, ಅದು ಪಾರ್ಕ್ ಕಚೋರಿ ಇರ್ಬೋದು, ಅಚ್ಚ ಕಚೋರಿ ಇರ್ಬೋದು, ಕಲರ್ ಫ್ಯಾಕ್ಟ್ರಿ ಅವ್ರು ಇರ್ಬೋದು, ಕೊನೆಗೆ ನಮ್ಮ ವೆಲ್ಡಿಂಗ್ ಮಾಡ್ತಕ್ಕಂಥ ವೆಲ್ಡಿಂಗ್ ಶಾಪ್ನವ್ರು ಇರ್ಬೋದು, ಮಗ್ಗದ ಕೂಲಿ ಕಾರ್ಮಿಕರಿರ್ಬೋದು, ಇವರೆಲ್ಲರೂ ಬೀದಿ ಬರ್ತಕ್ಕಂಥ ತೀರ್ಮ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆದ್ರಿಂದ ಏನು ದೊಡ್ಡಬಳ್ಳಾಪುರಕ್ಕೆ ಯಾರು ಕೆಲವೇ ಪಟ್ಟಭದ್ರ ಹಿತಾಸಕ್ತಿಗಳು ಏನು ಸೀರೆಗಳು ತರಿಸ್ತಾ ಇದ್ದೀರಾ, ಈ ಕೂಡಲೇ ಅದನ್ನ ನಿಲ್ಲಿಸಬೇಕು. ನಿಲ್ಲಿಸದೇ ಇದ್ದ ಪಕ್ಷದಲ್ಲಿ ನಾವು ನಮ್ಮ ಸಂಘದ ವತಿಯಿಂದ ದೊಡ್ಡಬಳ್ಳಾಪುರದಲ್ಲಿರ್ತಕ್ಕಂಥ ಎಲ್ಲ ನೇಕಾರ ಸಂಘಟನೆಗಳನ್ನು ಒಳಗೊಂಡು ದೊಡ್ಡಬಳ್ಳಾಪುರದಲ್ಲಿ ಒಂದು ಬೃಹತ್ ಪ್ರತಿಭಟನಾ ಸಮಾವೇಶವನ್ನು ಮಾಡಲಿಕ್ಕೆ ತಯಾರಾಗಿದ್ದೀವಿ. ಯಾರು ಸೀರೆಗಳನ್ನು ತರಿಸ್ತಾ ಇದ್ದಾರೆ ಅವ್ರ ಹತ್ರಕ್ಕೆ ನಾವು ಈಗಾಗಲೇ ಹೋಗಿ ಅವರಿಗೆ ಮನವರಿಕೆ ಮಾಡಿದ್ದೀವಿ. ಸರ್, ದಯವಿಟ್ಟು ದೊಡ್ಡಬಳ್ಳಾಪುರ ಉದ್ಯೋಗ ಹಾಳಾಗೋಗ್ತಾ ಇದೆ, ಈ ಕೂಡಲೇ ನಿಲ್ಲಿಸ್ಬೇಕು, ನೀವು ದೊಡ್ಡಬಳ್ಳಾಪುರ ಕಾಪಾಡಬೇಕು ಅಂತೇಳಿ ಅವರನ್ನೇ ಮನವರಿಕೆ ಮಾಡಿದ್ದೀವಿ. ಆದರೂ ಸಹ ಅವರು ನಮಗೆ ಸ್ಪಂದಿಸ್ತಾ ಇಲ್ಲ. ಆದ್ದರಿಂದ ನಾವು ತೀವ್ರವಾಗಿ ಪ್ರತಿಭಟನೆ ಮಾಡಬೇಕು. ನಮಗೆ ಬೇರೆ ದಾರಿ ಇಲ್ಲ. ಈಗ ಬೇರೆ ದಾರಿ ಇಲ್ಲದೆ ಪರಿಸ್ಥಿತಿಯಾಗಿ ನಾವೀಗ ತೀವ್ರವಾಗಿರ್ತಕ್ಕಂಥ ಪ್ರತಿಭಟನೆಯನ್ನ ದೊಡ್ಡಬಳ್ಳಾಪುರದಾಗಿರ್ತಕ್ಕಂಥ ಎಲ್ಲ ನೇಕಾರ ಸಂಘಟನೆಗಳನ್ನು ಒಳಗೊಂಡು ಬೃಹತ್ತಾಗಿರ್ತಕ್ಕಂಥ ಪ್ರತಿಭಟನಾ ಸಮಾವೇಶವನ್ನು ಮಾಡಿ ತಾಲೂಕು ಆಫೀಸ್ ಇರ್ಬೋದು, ಡಿ ಸಿ ಆಫೀಸ್ ಇರ್ಬೋದು, ಅಥವಾ ಏನು ಸೀರೆಗಳು ತರ್ತಾ ಇದ್ದಾರೆ, ಸಾಧ್ಯ ಆದರೆ ಅವ್ರ ಮನೆಗಳ ಮುಂದೆಯೂ ಸಹ ನಾವು ಧರಣಿ ಸತ್ಯಾಗ್ರಹವನ್ನು ಮಾಡಲಿಕ್ಕೆ ತಯಾರಾಗಿದ್ದೀವಿ ಅಂತೇಳಿ ಸಭಾಮುಖವಾಗಿ ತಮಗೆ ಕೊಡ್ತಾ ಇದ್ದೀವಿ.
ಸಂಬಂಧಪಟ್ಟ
ನಮ್ಮ ದೊಡ್ಡಬಳ್ಳಾಪುರದಿಂದ ಯಾವ ಯಾವ ಸಾಹುಕಾರರು ತರಿಸ್ತಾ ಇದ್ದಾರೆ ಅನ್ನೋದೇನೋ ಗೊತ್ತಾ
ಹೇಳ್ ನಾನು ಹೇಳ್ತೀನಿ.
ದಯವಿಟ್ಟು ತಪ್ಪಾಗಿ ಭಾವಿಸಬೇಡಿ.
ಅಲ್ಲ ಅಲ್ಲ ಅಲ್ಲ, ಯಾರ್ಯಾರು ನಾನು ಹೇಳ್ತೀನಿ, ಅವ್ರು ಯಾರು ಹೇಳಿದ್ರು ನಾನು ಹೇಳ್ತೀನಿ. ಶಾಂತಿಲಾಲ್ ಅವರು ಒಬ್ರು, ರಾಮಾಂಜನವ್ರೊಬ್ರು, ಬಿ ಪಿ ರುದ್ರಯ್ಯನ ಮಗ ಒಬ್ರು, ಆಮೇಲೆ ಅವ್ರು ಯಾರವನು ಶೇಖರ್ ಅನ್ನೋನೊಬ್ನು, ಮಂಜು ಅನ್ನೋರೊಬ್ರು. ಕರೆಕ್ಟಾಗಿ ಹೇಳ್ಬೇಕು, ನೋಡಿ ಹೇಳ್ಬೇಕು. ಯಾರ್ಯಾರು ಮೈನಾಗಿ ರಾಮಾಂಜನಂ, ಎರಡನೇವನು ಯಾರು ರಾಮಾಂಜನಂ, ಎರಡನೇವನು ಶಾಂತಿಲಾಲ್, ಮೂರನೇವ್ರು ಬಂದು ಅವನು ಮಂಜು ಅಂತೇಳಿ ವೆಂಕಟೇಶ್ವರ ಜಾಕಾಡ್ ಹುಡುಗ, ಕ್ಲಬ್ ಹುಡುಗ ಅವನು ಆತ್ಮೀಯ. ನಾಲ್ಕನೇವರು ಬೋಡಶ್ವತ್ತಪ್ಪ, ಅವ್ರ ಮಕ್ಕಳು, ಅವ್ರ ಫ್ಯಾಮಿಲಿ ಪೂರ್ತಿ ತರಿಸ್ತಾರೆ. ಇವರೆಲ್ಲ ತರಿಸಿ ದಳ್ಳಾಳಿಗಳನ್ನ ಬಿಟ್ಟು ಕೆಲಸ ಮಾಡಿಸ್ತಾವೆ. ದೊಡ್ಡಬಳ್ಳಾಪುರದಾಗ ಆದಷ್ಟು ಆದಷ್ಟು ಸಾನ ನೇಕಾರಿಗೆ ತೊಂದರೆ ಆಗ್ತಾ ಇದೆ.
ನಾವು ಈ ಈ ಸಂಬಂಧಪಟ್ಟಂಗೆ ಇದೇ ಛತ್ರದಲ್ಲಿ ಸಭೆಯನ್ನು ಕರೆದು ಅವರೆಲ್ಲ ಇಲ್ಲಿ ಕರೆಸಿ ವಂದನಾಪೂರ್ವಕವಾಗಿ ಅವ್ರಿಗೆ ನಮಸ್ಕಾರ ಹಾಕಿ ಕೇಳಿದ್ವಿ. ಸರ್, ದಯವಿಟ್ಟು ತೊಂದರೆ ಆಗ್ತಾ ಇದೆ, ದೊಡ್ಡಬಳ್ಳಾಪುರ ಉದ್ಯಮೆಯನ್ನು ಕಾಪಾಡ್ಕೋಬೇಕು, ನೀವು ಸಹಕಾರ ಕೊಡ್ಬೇಕು ನಮಗೆ, ನೀವು ನಮ್ಮ ನೇಕಾರರಾಗಿದ್ದೀರಾ, ದಯವಿಟ್ಟು ತರಿಸಬೇಡಿ, ಮಗ್ಗಲಿರ್ತಕ್ಕಂಥ ಶಕ್ತಿ ದೊಡ್ಡಬಳ್ಳಾಪುರದಲ್ಲಿ ಸಾಕಷ್ಟು ಮಗ್ಗಗಳು ಹಾಕೊಂಡು ಹೀಗೆ ಮಾಡಿರಿ, ಪರವಾಗಿಲ್ಲ, ದಯವಿಟ್ಟು ಅತ್ಯಾಧುನಿಕವಾಗಿರ್ತಕ್ಕಂಥ ಮಗ್ಗಗಳಲ್ಲಿ ನಮ್ಮ ಬಟ್ಟೆಯನ್ನು ನೇಯ್ದು ದೊಡ್ಡಬಳ್ಳಾಪುರಕ್ಕೆ ತಂದು ಕಮ್ಮಿ ರೇಟ್ಗೆ ಮಾರಾಟ ಮಾಡಿ ನಮ್ಮನ್ನು ಬೀದಿ ಪಾಲು ಮಾಡಬೇಡಿ ಅಂತೇಳಿ ಅವ್ರು ಕನ್ವಿನ್ಸ್ ಮಾಡಿದ್ದೀವಿ. ಕೆಲವರು ಒಪ್ಪಿಗೆ ಮಾಡ್ಕೊಂಡಿದ್ದಾರೆ, ಆದರೂ ಕೆಲವರು ತರೆಯೋದನ್ನು ನಿಲ್ಲಿಸಿಲ್ಲ. ಅದಕ್ಕೋಸ್ಕರ ನಮ್ಗಿರ್ತಕ್ಕಂಥ ದಾರಿ ಒಂದೇ, ಮಹಾತ್ಮ ಗಾಂಧೀಜಿಯವರು ಕೊಟ್ಟಿರ್ತಕ್ಕಂಥ ಶಕ್ತಿ ಸತ್ಯಾಗ್ರಹ ಮಾಡಬೇಕು, ಪ್ರತಿಭಟನೆ ಮಾಡಬೇಕು, ಶಾಂತಿಯುತವಾಗಿ ಧರಣಿ ಮಾಡಬೇಕು, ಇಟ್ಬಿಟ್ಟು ಬೇರೆ ದಾರಿ ಇಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಈ ಬಗ್ಗೆ ತನಿಖೆ ನಡೆಸಿ ಸೂಕ್ತವಾಗಿರ್ತಕ್ಕಂಥ ಕ್ರಮವನ್ನು ಜರುಗಿಸಿ ಆ ದೊಡ್ಡಬಳ್ಳಾಪುರಕ್ಕೆ ಸೂರತ್ತಿಂದ ಬರ್ತಾ ಇರ್ತಕ್ಕಂಥ ರೇಪಿಯರ್ ಮತ್ತು ಏಜೆಂಟ್ ಮಕ್ಕಳ ಮಾಲನ್ನು ದೊಡ್ಡಬಳ್ಳಾಪುರ ಬರದೇ ಇರೋದಕ್ಕೆ ತಡಿಬೇಕು ಅಂತೇಳಿ ನಮ್ಮ ಹೋರಾಟವನ್ನು ಅಭಿಷೇಕದ ರೂಪಾಯಿಸ್ತಾ ಇದೆ.
ಸರ್? ಈಗ ಈ ಸುರತ್ ಮಾಲ್ಗೆ ಮನ್ ದೊಡ್ಡಬಳ್ಳಾಪುರ ಮಾಲ್ಗೆ ಏನು ವ್ಯತ್ಯಾಸ?
ಇಲ್ಲ.
ಸರ್, ಈಗ ನಾವು ನಮ್ಮ ದೊಡ್ಡಬಳ್ಳಾಪುರದ ಗುಡಿ ಕೈಗಾರಿಕೆ, ಗುಡಿ ಕೈಗಾರಿಕೆ ಮನೆಗಳಲ್ಲಿರ್ತಕ್ಕಂಥ ಮಗ್ಗಗಳಲ್ಲಿ ನಾವು ಸೀರೆಯನ್ನು ನೇಯ್ತೀವಿ. ಈ ಸೀರೆಗೆ ಸಂಪೂರ್ಣವಾಗಿ ನಮ್ಮಲ್ಲಿರ್ತಕ್ಕಂಥ ಗಂಡ, ಹೆಂಡತಿ, ಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ ಸಹಕಾರಿಯಾಗಿ ಉದ್ಯೋಗವನ್ನು ನಡೆಸ್ಕೊಂಡು ಏನೋ ಒಂದು ರೇಟನ್ನು ಫಿಕ್ಸ್ ಮಾಡ್ಕೊಂಡು ಹೋಗಿ ನಮಗೂ ಏನು ಅದ್ಭುತವಾಗಿರ್ತಕ್ಕಂಥ ರೇಟನ್ನು ನಾವೇನು ಪಡಿತಿಲ್ಲ, ಅದೆಲ್ಲ ತಮಗೆ ಗೊತ್ತಿದೆ. ಈ ನಮ್ಮಲ್ಲಿರ್ತಕ್ಕಂಥ ಪತ್ರಕರ್ತರು ದೇವಾಂಗದವರಾಗಿರೋದ್ರಿಂದ, ನೇಕಾರರಾಗಿರೋದ್ರಿಂದ ಅವರಿಗೆಲ್ಲ ಇದ್ರ ಬಗ್ಗೆ ಪರಿಚಯ ಇದೆ. ಈಗ ದೇವಾಂಗದವರೊಬ್ಬರೇ ಅಲ್ಲ, ನೇಕಾರರು ಎಲ್ಲರಿಗೂ ಸಹ ತುಂಬ ಕಷ್ಟವನ್ನು ಪಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸೂರತ್ ಮಗ್ಗಕ್ಕೂ ನಮಗೂ ಏನು ಡಿಫ್ರೆನ್ಸು ಅಂತಂದರೆ, ನಮ್ಮಲ್ಲಿ ಏನು ಐಟಮ್ ಆಗ್ತಾ ಇದ್ದೀವಿ, ನಾವು ಒಂದು ಗಂಟೆಯಲ್ಲಿ ಮೂರು ಗಂಟೆಯಲ್ಲಿ ಇರ್ತಕ್ಕಂಥ ಸೀರೆಯನ್ನು
ಇಲ್ಲ ಇಲ್ಲ, ಆರು ಗಂಟೆ, ಆರು ಏಳು ಗಂಟೆ ಇಡ್ಸುತ್ತೆ ಒಂದ್ ಸೀರೆ.
ಆರು ಗಂಟೆಯಲ್ಲಿ ಇರ್ತಕ್ಕಂಥ ಸೀರೆಯನ್ನು ಅವರು ಒಂದೇ ಗಂಟೆಯಲ್ಲಿ ಮಾರ್ ತಯಾರು ಮಾಡ್ತಾ ಇದ್ದಾರೆ. ಒಂದು, ಅವರು ತಿಂಗಳ ಸಾಲಕ್ಕೆ ಎಂಟು ಮಗ್ಗ ಹತ್ತು ಮಗ್ಗವನ್ನು ಒಬ್ಬರು ಆಪರೇಟ್ ಮಾಡ್ತಾರೆ. ಇಲ್ಲಿ ದೊಡ್ಡಬಳ್ಳಾಪುರದಲ್ಲಿ ಏನಾಗುತ್ತೆ, ಒಂದು ಮಗ್ಗ ಒಬ್ಬರು ಆಪರೇಟ್ ಮಾಡ್ತಾರೆ. ನಾವು ಒಂದು ಸೀರೆಗೆ ಮುನ್ನೂರು ರೂಪಾಯಿಂದ ಐನೂರು ರೂಪಾಯಿವರೆಗೂ ಮಜೂರಿ ಕೊಡ್ತೀವಿ.
ಅವ್ರು ಕೇವಲ ಬರೀ ಮೂವತ್ತು ರೂಪಾಯಿ, ಇಪ್ಪತ್ತರಿಂದ ಮೂವತ್ತು.
ಅವ್ರು ಹೇಳೋ ಪ್ರಕಾರ, ನಮ್ಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ, ಅವ್ರು ಹೇಳ್ತಕ್ಕಂಥ ಪ್ರಕಾರ ಅವರಿಗೆ ಸೀರೆಗೆ ಬರೀ ನೂರು ರೂಪಾಯಿ ಮಾತ್ರ ಮಜೂರಿ ಬೀಳುತ್ತೆ ಅಂತ.
ಇಲ್ಲ ಸರ್, ಇಲ್ಲ, ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಬೀಳೋದು ಅಷ್ಟೇ.
ಇರಲಿ, ಸಂತೋಷ.
ಇರಲಿ, ಸ್ವಲ್ಪ ಹೆವಿ ವೆರೈಟಿ ಅಂದ್ರೂ ನೂರೇ ಅಂದ್ಕೊಳ್ಳೋಣ, ಇಲ್ಲ ಐವತ್ತು ರೂಪಾಯಿ ಅನ್ನ ಅಂದ್ಕೊಳ್ಳೋಣ.
ಇಲ್ಲ ಸರ್, ಏನೇ ವೆರೈಟಿ ಆದ್ರೂ ಒಂದೇ, ಇಪ್ಪತ್ತು ರೂಪಾಯಿಂದ ಮೂವತ್ತು ರೂಪಾಯಿ ಅಷ್ಟೇ.
ಓಕೆ.
ತಿಂಗಳ ಸಂಬಳ.
ಅಲ್ಲ, ಈಗ ಶ್ರೀನಿವಾಸ್, ಒಂದು ಏನು ಗೊತ್ತಾ ಪಾಲಿಸಿ ಮ್ಯಾಟ್ರು, ಇವಾಗ ಮುಂಚೆ ಎಲ್ಲ ಏನಾಯಿತು, ರೇಪಿಯರ್ ಇದರಲ್ಲೆಲ್ಲನೂ ಪ್ಲೈನ್ ವೆರೈಟಿಗಳು, ಡ್ರೆಸ್ ಮೆಟೀರಿಯಲ್ಸ್ಗಳು, ಶೂಟಿಂಗ್ಸು, ಶರ್ಟಿಂಗ್ಸು ಈ ಥರದ್ದವೇ ನೇಯ್ತಾ ಇದ್ದಿದ್ದು.
ಇವೇ.
ಇವಾಗ ನಾವು ನೀವು ಕಂಡ, ಯಾಕಂದರೆ ನಾವು ಮಗ್ದವರಾಗಿ ಇವತ್ತೂ ಮಗ್ಗ ಏನು ಬಿಟ್ಟಿಲ್ಲ ನಾವು, ಅದೇ ಟಚಿಂಗ್ ಇಟ್ಕೊಂಡಿದ್ವಿ.
ಹೌದು, ಸಂತೋಷ.
ಮೊನ್ನೆ ಯಾವುದೋ ಒಂದು ತಿಂಗಳು ಮುಂಚೆ ನೋಡಿದೆ ಸೀರೆ, ಏನು ಬರೀ ನಾನ್ನೂರು ರೂಪಾಯಿ ಸೀರೆ. ನಮ್ಮ ಕಂಪ್ಯೂಟರ್ ಜಾಕಾರ್ಡಲ್ಲಿ ನೇಯಿಸ್ಬೇಕು ಅಂದರೆ ಸಾವಿರ ರೂಪಾಯಿ ಆಗುತ್ತೆ ಏನು ರೆಡ್ಡಿ, ಬರೀ ನಾನ್ನೂರು ರೂಪಾಯಿ.
ಹೌದು
ಇದರಲ್ಲಿ ಇರೋದೆಲ್ಲ ಅದರಲ್ಲೈತೆ, ಸಿಲ್ವರ್ ಜರಿ, ಬ್ಲೌಸ್ ಪೀಸು, ಬಾರ್ಡ್ರು, ಬೇಲ್ ಎಲ್ಲ ಇದೆ, ಏನು ತೆಗೆದಾಕಂಗಿಲ್ಲ. ಇಲ್ಲೇ ಸೀರೆ ತಲೆ ಮೇಲೆ ಹೊಡೆದಂಗೆ ಐತೆ.
ಸರ್, ಮುಖ್ಯವಾಗಿ
ಒಂದು ನಿಮಿಷ ಹೇಳ್ಬಿಡ್ತೀನಿ ನಾನು, ಆಯಿತಾ? ಈಗ ನಮ್ಮ ಮುಂದೆ ಇರೋವಂಥದ್ದು ಅಲ್ಲಿ ಅದನ್ನ ನೇಯ್ದಂಗೆ ಮಾಡೋದಕ್ಕೆ ಏನಾದರೂ ಈಗ ಮೊನ್ನೆನೂ ಒಂದ್ಸರಿ ಎಲ್ಲ ಚರ್ಚೆ ಆಯ್ತು, ಏನು ನಮ್ದು ಏನು ಹ್ಯಾಂಡ್ಲೂಮ್ ರಿಸರ್ವೇಷನ್ ಅವರು ಏನು ಹ್ಯಾಂಡ್ಲೂಮಲ್ಲಿ ನೇಯೋದನ್ನ ಪವರ್ ಲೂಮಲ್ಲಿ ನೇಯ್ಬಾರ್ದು ಅಂತ ಆ್ಯಕ್ಟ್ ಇದೆ.
ಚರ್ಚೆ ಆಯ್ತಾಯ್ತು.
ಆ ಥರ ನಮ್ಮ ಪವರ್ ಲೂಮಲ್ಲಿ ನೇಯ್ತಾ ಇರೋದನ್ನ ರೇಪಿಯರಲ್ಲಿ ನೇಯ್ಬಾರ್ದು ಅಂತ ಹೇಳಿ ಎಲ್ಲ ಸರ್ಕಾರದ ಮಟ್ಟದೊಳಗೆ ಅದು ಒಂದು ಪಾಲಿಸಿ ಬರಬೇಕು ಅನ್ನೋದು ಒಂದು ಆಯಿತು. ಈಗ ನಮ್ಮ ಮುಂದೆ ಇರೋ ಪ್ರಶ್ನೆ, ಆ ರೇಪಿಯರ್ ರೂಮಲ್ಲಿ ಅದು ನೇಯೋದಕ್ಕೆ ಅವಕಾಶ ಇದೆಯಾ ಅನ್ನೋದು ಪಕ್ಕ ನಾವು ತಿಳ್ಕೊಬೇಕು ಇವಾಗ.
ಆ ವಿಷಯಕ್ಕೆ ಬರ್ತೀನಿ. ತುಂಬ ಒಳ್ಳೆ ಕ್ವಶನ್ ಹಾಕಿದ್ದೀನಿ. ನಾನು ಒಳ್ಳೆ ಸಂಬಂಧಪಟ್ಟ ಅಡ್ವೊಕೇಟ್ ನಾನು ಮೀಟ್ ಮಾಡಿದಾಗ ಹ್ಯಾಂಡ್ಲೂಮ್ ರಿಸರ್ವೇಷನ್ ಆ್ಯಕ್ಟ್ ಅಂತಕ್ಕಂಥದ್ದು ಸಾವಿರದ ಒಂಬೈನೂರ ಎಂಬತ್ತೈದನೇ ಇಸ್ವಿ ಒಳಗೆ ಅದು ಜಾರಿಗೆ ಬಂದಿದೆ.
ಅದನ್ನು ಸನ್ಮಾನ್ಯ ಜಾಲಪ್ಪನವರು ಎರಡು ಸಾವಿರದ ಎಂಟನೇ ಇಸ್ವಿಯಲ್ಲಿ ದೊಡ್ಡಬಳ್ಳಾಪುರದಾಗಿರ್ತಕ್ಕಂಥ ನೇಕಾರರು ಜಾಲಪ್ಪನವರು ಮೀ ಹೋಗಿ ಮೀಟ್ ಮಾಡಿದಾಗ, ನಾವು ಹ್ಯಾಂಡ್ಲೂಮ್ನವರೆಲ್ಲ ಪವರ್ ಲೂಮ್ಗೆ ಕನ್ವರ್ಟ್ ಆಗಿದ್ದೀವಿ, ದೊಡ್ಡಬಳ್ಳಾಪುರದಲ್ಲಿರ್ತಕ್ಕಂಥ ಹ್ಯಾಂಡ್ಲೂಮ್ ಝೀರೋ ಆಗಿದೆ, ನಾವು ಹ್ಯಾಂಡ್ಲೂಮ್ನವರೇ ನಿಜವಾಗಿ ಇದೊಂದು ಗುಡಿ ಕೈಗಾರಿಕೆ, ಹ್ಯಾಂಡ್ಲೂಮ್ ಪರವಾಗಿ ಪವರ್ ಲೂಮ್ ಹಾಕ್ಕೊಂಡಿದ್ದೀವಿ, ಪವರ್ ಲೂಮಲ್ಲಿ ಕೆಲವು ವೆರೈಟಿಗಳು ಹೇಳೋ ನೇಯೋದಕ್ಕೆ ನಮ್ಗೆ ಅವಕಾಶ ಕೊಡ್ರಿ ಅಂತೇಳಿ ಎಕ್ಸಾಮ್ಷನ್ ತಗೊಂಡಿದ್ದಾರೆ. ಅದು ಎರಡು ಸಾವಿರದ ಎಂಟನೇ ಇಸ್ವಿ ಒಳಗೆ ಕೆಲವು ಎಕ್ಸಾಮ್ಷನ್ ಜಾಲಪ್ಪನವರು ತಗೊಂಡಿದ್ದಾರೆ. ಅದರ ಪ್ರಕಾರವಾಗಿ ಸ್ಪಷ್ಟವಾಗಿ ಅದರಲ್ಲಿ ಹೇಳುತ್ತೆ ಕಾಲಮ್ ನಂಬರ್ ಒನ್ನಲ್ಲಿ, ಅದು ನಿಮಗೆ ತಲುಪಿಸ್ತೀನಿ ನಾನು. ಯಾವುದೇ ಕಾರಣಕ್ಕೂ range reserved for exclusive production by handlooms ಅಂತ ಎಕ್ಸ್ಕ್ಲೂಸಿವ್ ಆಗಿ ಅದರಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ ಕಾಲಮ್ ನಂಬರ್ ಒನ್ನಲ್ಲಿ, ಯಾವುದೇ ಕಾರಣಕ್ಕೂ ಫಿಫ್ಟಿ ಪರ್ಸೆಂಟ್ ಸಂಬಂಧಪಟ್ಟಿರ್ತಕ್ಕಂಥ ರೇಷ್ಮೆ ಯಾವುದಾದ್ರೂ ಪವರ್ ಲೂಮಲ್ಲಿ ಇದ್ದರೆ ಮುಖ್ಯವಾಗಿ, ಅಥವಾ ಇನ್ನೊಂದು ವಾಕ್ಯ ಬರೀತಾರೆ ಇದರಲ್ಲಿ, including metallic or metallised yarn of zari any combination or thereof ಅಂತ ಬರ್ತಾರೆ. ಜರಿ ಆಗಲಿ ಅದು ಸಂಬಂಧಪಡ್ತಕ್ಕಂಥ ವೆರೈಟಿ ಯಾವುದಾದ್ರೂ ಪವರ್ ಲೂಮಲ್ಲಿ ನೇಯೋದಾದರೆ ನೇಯೋದಕ್ಕೆ ಅಧಿಕಾರ ಇರುವುದಿಲ್ಲ ಅಂತ. ಜಾಲಪ್ಪನವರು ಮಾಡಿರೋ ಸಡಿಲಿಕೆಯಿಂದಾಗಿ ಗುಡಿಕಾಯಿಕ ಅನ್ನೋ ಉದ್ದೇಶದಿಂದಾಗಿ ನಾವು ಅದನ್ನು ನೇಯ್ಕೊಂಡ್ ಬರ್ತಾ ಇದ್ದೀವಿ. ಈಗ ಅವ್ರು ನೇಯ್ತಾ ಇರ್ತಕ್ಕಂಥದ್ದು ಬಟ್ಟೆ ಗುಡಿ ಕೈಗಾರಿಕೆ ಅಲ್ಲ, ಅದು ದೊಡ್ಡ ದೊಡ್ಡ ಮಿಲ್ಗಳು. ಈಗಾಗಲೇ ನಮ್ಮ ಪ್ರಕಾರ ಒಂದು ಸಾವಿರ ಮಗಗಳಿಗೆ ಎರಡು ಸಾವಿರ ಮಗಳಿಗೆ ಈಗಾಗಲೇ ಬಿದ್ದಿದೆ ಅಂತ ಹೇಳ್ತಾ ಇದ್ದಾರೆ. ಆ ಒಂದು ಸಾವಿರ ಎರಡು ಸಾವಿರ ಮಗಳೇ ಇವತ್ತು ದೊಡ್ಡಬಳ್ಳಾಪುರಕ್ಕೆ ನಮ್ಮ ಬಂದಿರೋ ಅಂಕಿಅಂಶ ಪ್ರಕಾರ ಒಂದು ಐವತ್ತು ಸಾವಿರ ಸೀರೆ ಬರ್ತಾ ಇದ್ದೀರಪ್ಪ.
ಒಂದು ಸಾಲ ಲಕ್ಷ ಸೇರಿ
ಈಗ ಒಂದು ಲಕ್ಷ ಒಂದು
ಒಂದು ಐವತ್ತು ಸಾವಿರದಿಂದ ಒಂದು ಲಕ್ಷ ಸೀರೆಗಳು ದೊಡ್ಡಬಳ್ಳಾಪುರ ಬರ್ತಾ
ಒಂದು ವಾರಕ್ಕೆ.
ಲಕ್ಷ ಬರ್ತಾ ಇದೆ
ಒಂದು ವಾರಕ್ಕೆ.
ಅದು ಅದು ಇಪ್ಪತ್ತೆರಡು ವೆರೈಟಿ ಇದ್ದಿದ್ದು, ಅದೇ ನೀವು ಹೇಳ್ದಂಗೆ ಜಾಲಪ್ಪ ಅವ್ರ ಇದ್ದಾಗ ಹನ್ನೊಂದು ಕೇಳಿಸಿದ್ರು, ಅದನ್ನ ಹನ್ನೊಂದು ಕೇಳಿಸಿದ್ರು.
ಅದನ್ನು ನಿಮಗೆ ಹೌದು, ಆ ಹನ್ನೊಂದು ವೆರೈಟಿ ಸರ್ಟಿಫಿಕೇಟ್ ಇದೆ, ಅದರಲ್ಲಿ ಸ್ಪಷ್ಟವಾಗಿದೆ ಯಾವುದೇ ಕಾರಣಕ್ಕೂ ಜರಿ ಮಿಶ್ರಿತ ಸೀರೆಗಳನ್ನು ಆಧುನಿಕ ಮಗ್ಗದಲ್ಲಿ ನೇಯ್ತಕ್ಕಂಥ ಅಧಿಕಾರ ಇರೋದಿಲ್ಲ.
ಅದು ನಾನು ಆರ್ಟಿಕಲ್ ಮಾಡಿದ್ದೆ ಅದು.
ಅದು ತಮಗೆ ನಾವು ತಲುಪಿಸ್ತಾ ಇದ್ದೀವಿ, ಆಯ್ತಾ? ಇದನ್ನ ನಾವು ಸಂಬಂಧಪಟ್ಟಕ್ಕಂಥ ಅಧಿಕಾರಿಗಳು ನಮ್ಮ ಮೆಮೊರಾಂಡಮ್ ಕೊಡ್ತೀವಿ. ಸಾಧ್ಯ ಅವರೇ ಅವರ ಆಫೀಸ್ ಮುಂದೆ ನಾವು ತರಿಸೋದು ನಿಲ್ಲಿಸದೇ ಇದ್ದ ಪಕ್ಷದಲ್ಲಿ ಸಾಂಕೇತಿಕವಾಗಿ ನಾವು ಸತ್ಯಾಗ್ರಹವನ್ನು ಅವರ ಆಫೀಸ್ ಮುಂದೆ ಮಾಡೋದಿದ್ದೀವಿ. ಈ ಕೂಡಲೇ ನಿಧಾನ ಮಾಡಕ್ಕೆ ಹೋಗಲ್ಲ. ಒಂದು ವಾರದಲ್ಲೇ ನಾವು ದೊಡ್ಡಬಳ್ಳಾಪುರಕ್ಕಿರ್ತಕ್ಕಂಥ ಎಲ್ಲ ನೇಕಾರ ಸಂಘಟನೆಗಳನ್ನು ಮೀಟ್ ಮಾಡಿ ಬೃಹತ್ತಾಗಿರ್ತಕ್ಕಂಥ ಒಂದು ನೇಕಾರದ ಒಂದು ಎಲ್ಲ ಮಿಶ್ರಿತ ಪ್ರತಿಭಟನಾ ಸಮಾವೇಶವನ್ನು ಮಾಡಿ ಪ್ರತಿಭಟನೆಯನ್ನು ಮಾಡಿ ಆ ದೊಡ್ಡಬಳ್ಳಾಪುರಕ್ಕೆ ಏನು ಆಧುನಿಕ ಮಧ್ಯೆ ತಯಾರಾಗ್ತಕ್ಕಂಥ ಸೀರೆಯನ್ನು ನಿಲ್ಲಿಸಬೇಕು ಅಂತಕ್ಕಂಥದ್ದೇ ಒಂದು ನಮ್ಮ ಸಿಂಗಲ್ ಪಾಯಿಂಟ್ ಸಿಂಗಲ್ ಪಾಯಿಂಟ್ ಪ್ರೋಗ್ರಾಮ್. ಇದಕ್ಕೆ ನಮ್ಮ ಪತ್ರಕರ್ತರು ಇದನ್ನು ಹೆಚ್ಚಾಗಿ ಪ್ರಚಾರ ಮಾಡಿ ದೊಡ್ಡಬಳ್ಳಾಪುರ ಉದ್ದಿಮೆಯನ್ನು ಉಳಿಸಿ ನೇಕಾರಿಕೆಯನ್ನು ಉಳಿಸಬೇಕು ಅಂತೇಳಿ ತಮ್ಮಲ್ಲಿ ವಿನಯಪೂರ್ವಕವಾಗಿ ಪ್ರಾರ್ಥನೆ ಮಾಡ್ತೇವೆ.
ಸರ್. ಮುಖ್ಯವಾಗಿ ಎಲ್ಲ ಅಲ್ಲೇ ತಯಾರಾಗುತ್ತೆ, ರಾ ಮೆಟೀರಿಯಲ್ ಇಂದ ಹಿಡಿದು ಎಲ್ಲ ಅಲ್ಲೇ ತಯಾರಾಗುತ್ತೆ, ಅದು ಕಮ್ಮಿ ಸಿಗುತ್ತೆ. ಆಮೇಲೆ ಏನ್ ಇವತ್ತು ಅಲ್ಲಿ ತಿಂಗಳ ಸಂಬಳಕ್ಕೆ ಕೆಲಸ ಮಾಡ್ತಾರೆ, ಆ ಒಂದು ಇದರಿಂದ ತುಂಬಾ ಕಮ್ಮಿ ಬೀಳುತ್ತೆ ಅವ್ರಿಗೆ, ತುಂಬಾ ಕಮ್ಮಿ ಬೀಳುತ್ತೆ.
ಅಲ್ಲ, ಅವನು ಕಮ್ಮಿ ಬೀಳ್ತದೆ ಬಿಡ್ರಿ. ಆಮೇಲೆ ಫುಲ್ಲಿ ಆಟೋಮೆಟಿಕ್ ಲೂಮ್ಸ್ ಅಲ್ಲಿ.
ಹಂಗಾಗಿ ಇವತ್ತು ಇವತ್ತೇನಿಲ್ಲ ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಏನೊಂದು ಹತ್ತ ಒಂದು ಇಪ್ಪತ್ತು ಜನ ತರಿಸ್ತಾ ಇದಾರಲ್ಲ, ಅವ್ರಿಗೂ ಮುಂದಕ್ಕೆ ಫ್ಯೂಚರ್ ಇರಲ್ಲ. ಈಗ ನಮಗ್ ಬಿದ್ದಿದೆ, ಇನ್ನೊಂದು ತಿಂಗಳು ಅವ್ರಿಗೆ ಬೀಳ್ಬೋದು ಅಷ್ಟೇ, ಅವ್ರು ಬಿಡಲ್ಲ. ಕಂಪ್ಲೀಟ್ ಆಗಿ ನಮ್ಮ ಮಾರ್ಕೆಟನ್ನು ಅಕ್ವೈರ್ ಮಾಡ್ಕೊತಾರೆ. ಯಾಕೆಂದ್ರೆ ನಮ್ಮ ಮಾರ್ಕೆಟ್ ಇರೋದೇ ತುಂಬಾ ಕಮ್ಮಿ. ಏನೊಂದು ಆಂಧ್ರ, ತೆಲಂಗಾಣ, ಸ್ವಲ್ಪ ತಮಿಳ್ನಾಡು, ಸ್ವಲ್ಪ ಕರ್ನಾಟಕ, ಇಷ್ಟಕ್ಕೇನೆ ನಮ್ದು ಏನು ಇರೋದಿತ್ತು ಅಷ್ಟೋ ಇಷ್ಟೋ ಕರೆಕ್ಟಾಗಿತ್ತು.
ಈಗ ಇಡೀ ಸೂರತ್ ಏನಾದರೂ ಬಂದ್ಬಿಟ್ರೆ ನಮ್ದೇನು ಒಂದೇ ಒಂದು ಕ್ಷಣನೂ ಓಡೋದಿಲ್ಲ. ಹಂಗಾಗಿ ನಾವ್ ಏನ್ ಹೇಳ್ತಾ ಇದೀವಿ ಅಂದ್ರೆ, ಇವತ್ತೇನ್ ತರಿಸ್ತಾ ಇದಾರಲ್ಲ, ನಾವೆಲ್ಲ ನೇಕಾರರು ಮುಖಂಡರು ಸೇರಿ, ಎಲ್ಲ ನೇಕಾರರು ಕಾರ್ಮಿಕರು ಎಲ್ಲರೂ ಸೇರಿ ನಾವು ಅವ್ರಿಗೆ ಮತ್ತೊಮ್ಮೆ ವಿನಯಪೂರ್ತಿ ನಮಸ್ಕಾರ ಮಾಡ್ಕೊಂಡು ಹೇಳ್ತಾ ಇದ್ದೀವಿ, ಈ
ಸುಟ್ಟಿರೋ ಬಟ್ಟೆ
ದಯವಿಟ್ಟು ಈ
ಕೂಡಲೇ ನಿಲ್ಲಿಸ್ಬೇಕು. ನಾವು ನಿಲ್ಸಿಲ್ಲ ಅಂದ್ರೆ ಉಗ್ರ ಹೋರಾಟನೂ ಮಾಡ್ತೀವಿ, ನಾವು ಪ್ರತಿಭಟನೆನೂ ಮಾಡ್ತೀವಿ, ಧರಣಿನೂ ಮಾಡ್ತೀವಿ, ಮತ್ತೆ ರಾಜ್ಯ ಸರ್ಕಾರದ ಗಮನಕ್ಕೂ ತರ್ತೀವಿ, ಮತ್ತೆ ಕೇಂದ್ರ ಸರ್ಕಾರದ ಗಮನಕ್ಕೂ ತರ್ತೀವಿ.
ಪ್ರತಿಭಟನೆ
ಈ ಒಂದು ಸಂಬಂಧಪಟ್ಟ ನಮ್ಮ ಶಾಸಕರನ್ನು ನಮ್ಮ ಜೊತೆ ಕರ್ಕೊಂತೀವಿ. ನಮ್ಮ ಹೋರಾಟ ನಿಲ್ಲೋದಿಲ್ಲ, ಅವ್ರು ಈ ಕೂಡಲೇ ನಿಲ್ಲಿಸ್ಬೇಕು ಅಂತ ನಮ್ಮೆಲ್ಲರ ನೇಕಾರ ಪರವಾಗಿ ನಾವು ಕೇಳ್ಕೊಂತ ಇದ್ದೀವಿ.
ಸುಟ್ಟಿರೋ ಬಟ್ಟೆ
ಆಮೇಲೆ ಏನು ಇವತ್ತು ಈ ರೇಪಿಯರಿಂದ ಬರ್ತಾ ಇದೆಯಲ್ಲ, ನಾವು ಒಂದು ಶುಭ ಕಾರ್ಯಕ್ಕೆ ಮಾಡ್ಬೇಕಾದ್ರೆ ಸುಟ್ಟಿರೋ ಬಟ್ಟೆ ಯಾವುದೂ ತಗೊಳೋದಿಲ್ಲ. ಇವತ್ತೇನಾಗಿದೆ, ಎಲ್ಲರೂ ಕಣ್ಣು ಮುಚ್ಕೊಂಡು ಅದನ್ನೇ ತಗೊಂತಾ ಇದ್ದಾರೆ ಸುಟ್ಟಿರೋದನ್ನ. ಅದು ಒಂದು ನೀವು ಸ್ವಲ್ಪ ಹೈಲೈಟ್ ಮಾಡಿ ಸ್ವಲ್ಪ ಬರೀಬೇಕಾಗಿ ವಿನಂತಿ.
ಸರ್, ಸಮಸ್ಯೆ ಇಷ್ಟು ಭೀಕರ ಆಗ್ತಾ ಇದ್ರು ಕೂಡ
ಒಂದು
ಅದೇ ಅದು.
ಎಲ್ಲ ನೇಕಾರ ಸಂಘಟನೆಗಳು ಯಾಕೆ ಒಗ್ಗೂಡ್ತಾ ಇಲ್ಲ ಸರ್?
ಸರ್, ಸ್ವಲ್ಪ ನಿದ್ದೆ ಹೋಗಿದ್ದಾರೆ, ಇನ್ಮೇಲಾದ್ರೂ ಎಚ್ಚೆತ್ಕೊಂತೀವಿ ಸರ್. ಅದಕ್ಕೆ ಎಚ್ಚೆತ್ಕೊಂಡಿದ್ದೀವಿ.
ನಮ್ಮಲ್ಲಿ ನಮ್ಮಲ್ಲಿ ನೇಕಾರರಿಗೆ
ಯಾಕಂದ್ರೆ ಒಬ್ಬೊಬ್ರು ಒಂದೊಂದು ದಿಕ್ಕಲ್ಲಿ ಹೋಗ್ತಾರೆ, ಸಮಸ್ಯೆಗಳು ಹಂಗೆ
ಒಗ್ಗಟ್ಟು ಆಗ್ಬೇಕಾಗಿತ್ತು.
ಒಗ್ಗಟ್ಟಾಗಬೇಕು.
ಇರ್ತೈತೆ ಅದು.
ಹೌದು, ಒಗ್ಗಟ್ಟು.
ಸತ್ಯವಾದ ಮಾತು ಸರ್, ತಾವು ಹೇಳ್ತಕ್ಕಂಥ ಸತ್ಯ. ಇದಕ್ಕೆ ಕೆಲವು ಕಾರಣಗಳಿರ್ತವೆ. ನಾನು ಬೋರ್ಡಾಗಿ ಹೇಳ್ತೀನಿ, ಕೆಲವು ನೇಕಾರ ಸಂಘಟನೆಗಳವರೇನೆ ಈ ಉದ್ಯೋಗದಲ್ಲಿ ಭಾಗಿಯಾಗಿದ್ದಾರೆ ಅಂತಕ್ಕಂಥ ಅಭಿಪ್ರಾಯ ನಮ್ಮಲ್ಲಿದೆ. ಅದಕ್ಕೋಸ್ಕರ ಕೆಲವರು ದೂರ ದೂರ ಆಗಿದೆ. ಇದೇನಾಗಿದೆ, ನಮ್ಮ ನಮ್ಮ ಉದ್ಯೋಗ ಸ್ವಂತ ಉಳಿಸ್ಬೇಕು ಅಂತಕ್ಕಂಥದ್ದಲ್ಲ, ದೊಡ್ಡಬಳ್ಳಾಪುರ ಉದ್ದಿಮೆಯನ್ನು ಕಾಪಾಡಬೇಕು, ಉದ್ಯೋಗನ ಉಳಿಸ್ಕೋಬೇಕು ಅಂತಕ್ಕಂಥದ್ದು ನಮ್ಮ ಕಾರ್ಯಕ್ರಮ. ಈ ದೊಡ್ಡ ಆ ಪ್ರಯತ್ನ ಎಲ್ಲ ನಾವು ಇದ್ದೀವಿ.
ಅಲ್ಲ, ಎಲ್ಲ ಒಗ್ಗೂಡಿದ್ರೆ ಅದು ಸಾಕಾರ ಆಗ್ಬೋದು.
ಎಲ್ಲ ನೇಕಾರ ಒಳಗೊಂಡು ನಾವು ಬೃಹತ್ತಾಗಿರ್ತಕ್ಕಂಥ ಹೋರಾಟವನ್ನು ಮಾಡ್ತೀವಿ. ನಾವು ದೊಡ್ಡಬಳ್ಳಾಪುರ ಮಾತ್ರ ಅಲ್ಲ, ಈಗಾಗಲೇ ನಾವು ಯಲಂಗದವ್ರು ಮೀಟ್ ಮಾಡಿದ್ದೀವಿ, ನೆಲಮಂಗಲದವ್ರು ಮೀಟ್ ಮಾಡಿದ್ದೀವಿ, ಆನೇಕಲ್ಲವ್ರು ಮೀಟ್ ಮಾಡಿದ್ದೀವಿ. ಅವರೆಲ್ಲ ಒಳಗೊಂಡು ಬೃಹತ್ತಾಗಿರ್ತಕ್ಕಂಥ ಒಂದು ಪ್ರತಿಭಟನಾ ಸಮಾವೇಶವನ್ನು ಮಾಡಿ, ಅದು ಡಿ ಸಿ ಆಫೀಸ್ ಇರ್ಬೋದು, ತಾಲೂಕು ಆಫೀಸ್ ಇರ್ಬೋದು, ಅಥವಾ ಯಾರು ಸೀರೆಗಳು ತರಿಸ್ತಾ ಇದ್ದಾರೆ ಅವ್ರ ಮನೆಗಳ ಮುಂದೆ ಇರ್ಬೋದು, ತೀವ್ರವಾಗಿರ್ತಕ್ಕಂಥ ಪ್ರತಿಭಟನೆಯನ್ನು ಶಾಂತಿಯುತವಾಗಿ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ದೀವಿ.
ಆಮೇಲೆ ಯಾರನ್ನೂ ಬಿಟ್ಟು ಮಾಡೋ ಉದ್ದೇಶ ಇಲ್ಲ, ಎಲ್ಲರೂ ಸೇರಿ ಎಲ್ಲ ಒಗ್ಗಟ್ಟಾಗಿ ಮಾಡ್ತೀವಿ.
ಎಲ್ಲರನ್ನೂ ಒಳಗೊಂಡು ನಾವು ಈ ಹೋರಾಟವನ್ನು ಮುಂದುವರಿಸ್ಕೊಂಡು ಹೋಗೋದಕ್ಕೆ ಪ್ರಯತ್ನ ಮಾಡ್ತೇವೆ.
ಆಮೇಲೆ ಇನ್ನೊಂದು ವಿಚಾರ ಏನಂದರೆ, ಲೂಮ್ ಡೈಡ್ ಐಟಮು ರೇಪಿಯರ್ ಮಗ್ದಾಗ ಮಿಲ್ಗೂಡ್ಸ್ನಾಗ ನೇಯಂಗಿಲ್ಲ ಅಂತ ಅದೊಂದು ಸ್ವಲ್ಪ ಕಾನೂನು ಇದೆ. ಅದು ಮುಖ್ಯವಾಗಿ ಅದೊಂದು ಪಾಯಿಂಟ್. ಲೂಮ್ ಡೈಡ್ ಐಟಮ್ ಅಂದರೆ ಬಣ್ಣ ಆಗಿರೋ, ಪೂರ್ತಿ ಬಣ್ಣ ಆಗಿರೋದು ನೇಯಂಗಿಲ್ಲ.
ಪಾಯಿಂಟ್ಸ್ ಇದೆ ಬಿಡಕ್ಕೆ ಯಾವತ್ತೂ ಬಾರ್ದು.
ಅವ್ರೇನೇ ಇದ್ರೂ ಬಿಳಿ ಬಟ್ಟೆನೂ ಮಾಡಿ ಅದನ್ನು ಬಣ್ಣ ಮಾಡಿ ಮಾರಬೇಕು.